ಬಂಧುಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಿರತಕ್ಕಂಥ ಸಂದರ್ಭದಲ್ಲಿ ನಾನು ಇಡೀ ಎಲ್ಲ ರೈತರ ಪರವಾಗಿ, ಸಗರನಾಡಿನ ರೈತರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ನ್ಯಾಯದ ಪರವಾಗಿ ಅವರು ಬಹಳಷ್ಟು ಸಲ ಮಧ್ಯಪ್ರವೇಶ ಮಾಡಿದ್ದಾರೆ. ಆ ಅಂಥ ಸಂದರ್ಭದಲ್ಲಿ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗೆ ಇವತ್ತಿನ ಸಗರನಾಡಲ್ಲಿರ್ತಕ್ಕಂಥ ಶಹಾಪುರ ತಾಲೂಕಿನ ಸಗರ್ ಗ್ರಾಮದ ಸೋಪಿ ಸಾಬ್ ದರ್ಗಾದ ಬಳಿ ನಡೀತಕ್ಕಂಥ ಒಂದು ದಬ್ಬಾಳಿಕೆ, ದೌರ್ಜನ್ಯ ಮತ್ತು ಕಾನೂನನ್ನು ಉಲ್ಲಂಘನೆ ಮಾಡಿ ನಮ್ಮ ಜನತೆಯ ಮೇಲೆ ಮತ್ತು ಅಲ್ಲಿರ್ತಕ್ಕಂಥ ನಿಜವಾದ ವಾರಸುದಾರರ ಮೇಲೆ ಮಾಡ್ತಕ್ಕಂಥ ದಬ್ಬಾಳಿಕೆ ತಡೆಗಟ್ಟಬೇಕು. ಮತ್ತು ಈಗಾಗಲೇ 3 ಅಂಶಗಳನ್ನು ನ್ಯಾಯಾಲಯದ ಆದೇಶಗಳನ್ನು ಕೂಡ ಈ ಒಂದು ಮನವಿ ಪತ್ರದಲ್ಲಿ ಕೂಡ ಲಭಿಸ್ತಾ ಇದ್ದೀವಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಇವತ್ತು ಆಗಿರ್ತಕ್ಕಂಥ ಅನ್ಯಾಯವನ್ನು ತಡೆಗಟ್ಟಬೇಕು. ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಶಾಪುರ್ ತಾಲೂಕ, ಸುರ್ಪುರ್ ತಾಲೂಕ ಮತ್ತು ಬೇರೆ ಸಗರನಾಡಿಗೆ ಇರ್ತಕ್ಕಂಥ ಹಿಂದೂ ಮುಸ್ಲಿಂ ಕೋಮು ಸೌಹಾರ್ದ ಇರ್ತಕ್ಕಂಥ ಕಾಪಾಡ್ತಕ್ಕಂಥ ಸಗರ ನಾಡಿನ ಸೋಪಿ ಸಾಬ್ ದರ್ಗಾದವನ್ನು 500 ಎಕರೆ ಭೂಮಿ ಇರ್ತಕ್ಕಂಥದ್ದು ದೊಡ್ಡ ಆಸ್ತಿಯನ್ನು ಈಗಾಗಲೇ ಅನೇಕ ಲೂಟಿ ಮಾಡಿ ಮಾರಾಟ ಮಾಡಿರ್ತಕ್ಕಂಥದ್ದು, ಅದನ್ನು ಈಗ ತಕ್ಕಂಡು ನಿಲ್ಲಬೇಕಂತಕ್ಕಂಥ ಒಂದು ವಿನಂತಿಯನ್ನು ಮಾಡುವಾಗ ಅದರಲ್ಲಿ ಕೃತಕ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಒಕ್ಕು ಬೋರ್ಡ್ಲಿರ್ತಕ್ಕಂಥ ಭ್ರಷ್ಟಾಚಾರದಿಂದ ಇವತ್ತು ಅಲ್ಲಿ ಸಂಬಂಧ ಇಲ್ಲಾರ್ದಂಥ ಜನರನ್ನ ಇವತ್ತು ವಾರಸುದಾರನ್ನ ಕ್ರಿಯೇಟ್ ಮಾಡಿ ಇವತ್ತು ಅಲ್ಲಿ ಗಂಧ ಜಾತ್ರೆ ನಡೀತಾ ಇದೆ. ಅದಕ್ಕೆ ಬರ್ತಕ್ಕಂಥ ಆದಾಯವನ್ನು ಕೂಡ ಕಬಳಿಸ್ತಾ ಇದ್ದಾರೆ. ಅದನ್ನು ತಡೆಗಟ್ಟಬೇಕಂತಕ್ಕಂಥ ವಿನಂತಿಯನ್ನು ಮಾಡಿಕೊಳ್ಳುವ ಮುಖಾಂತರ ದಾಖಲೆ ಕೂಡ ಇದಕ್ಕೆ ಲಗಿಸಿ ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಆ ಆಧಾರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಯಾದಗಿರಿ ಜಿಲ್ಲೆ ಯಾದಗಿರಿ ಇವರಿಗೆ ಮನವಿ ಪತ್ರ. ಮಾನ್ಯರೇ, ಶಾಪುರ್ ತಾಲೂಕಿನ ಸಗರ್ ಗ್ರಾಮದ ಸಮಸ್ತ ರೈತರು, ಕೂಲಿಕಾರರು, ಮಹಿಳೆಯರು ತಮ್ಮಲ್ಲಿ ಬೇಡಿಕೊಳ್ಳುವುದೆಂದರೆ ಸಗರ್ ಗ್ರಾಮದ ದರ್ಗಾ ಹಜರತ್ ಸೋಪಿ ಸರ್ಮಸ್ತರವರ ಸಜಾದ್ ವಂಶಾವಳಿ ಹಾಗೂ ಮುತುವಲಿ ನಡೆದು ಬರುತ್ತಿದೆ. ಆದರೆ ಮುಜುಬುದ್ದೀನ್ ಸರ್ಮಸ್ತ್ ಇವರು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ವಕ್ಫ್ ಬೋರ್ಡಿನಿಂದ ಮುತುವಲಿ ಎಂದು ಪಡೆದಿದ್ದೇನೆ ಎಂದು ಗಂಧ ಹೊರುವುದು ದರ್ಗಾಕ್ಕೆ ಬರುವ ಆದಾಯವನ್ನು ಕಬಳಿಸುತ್ತಿದ್ದಾನೆ. ಈಗಾಗಲೇ ನ್ಯಾಯಾಲಯದ ಆದೇಶ 123 OS 101 1989 RA number 24 2002 RAC 473 2004. Number 2, ಕಾನೂನು ಸಮಿತಿ Waqf board KTW CNS /25 GBA 2005-6 dated 18/1/2006. Number 3, Waqf board gazette notice ಪ್ರಕಾರ ಬೆಂಗಳೂರು 16/4/1974. ಈ ಮೇಲ್ಕಂಡ ಆದೇಶಗಳು ನಿಜವಾದ ಮುತುವಲಿ ಮತ್ತು ಸಜದ್ ವಾರಸುದಾರರು ಸೈಯದ್ ಅಸಾದುಲ್ಲಿನ್ ಸರ್ಮಸ್ತರವರು ಇರ್ತಾರೆ ಹಾಗೂ ವಂಶ ಪರಂಪರವಾಗಿ ಇರುತ್ತಾರೆ. ಈ ಹಿನ್ನೆಲೆಯಲ್ಲಿ ಸಗರ್ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳು ಮತ್ತು ಶಾಪುರ್ ಸುರ್ಪುರ್ ತಾಲೂಕಿನ ಎಲ್ಲ ಜನಾಂಗದ ಹಿಂದೂ ಮುಸ್ಲಿಂ ಭೇದ ಭಾವವಿಲ್ಲದೆ ಭಕ್ತಾದಿಗಳು ಅಸುದ್ದಲ್ಲ ಸರ್ಮಸ್ತರವರ ತಲತಲಾಂತರದಿಂದ ಬಂದ ನಿಜವಾದ ಸಜದ್ ಮುತುವಲಿ ಇರುವುದರಿಂದ ಬೆಂಬಲಿಸುತ್ತಾ ತಮ್ಮ ಭಕ್ತಿ ನೀಡುತ್ತಾ ಬಂದಿರುತ್ತಾರೆ.
ಆದರೆ ಗ್ರಾಮದ ಸಮಸ್ತ ಜನರ ಬೆಂಬಲವಿದ್ದರೂ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಪೊಲೀಸ್ ಮತ್ತು ಜಿಲ್ಲಾ ಭ್ರಷ್ಟ ವಕ್ಫ್ ಅಧಿಕಾರಿ ಸಂಬಂಧವಿಲ್ಲದ ವ್ಯಕ್ತಿಗೆ ಕಾನೂನು ಉಲ್ಲಂಘನೆ ಮಾಡಿ ಸಹಾಯ ಮಾಡಿರುತ್ತಾನೆ ಬ್ರಾಕೆಟ್. ಇದರಿಂದ ಭಕ್ತಾದಿಗಳ ಮೇಲೆ ಮತ್ತು ನಿಜವಾದ ವಂಶಸ್ಥರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ನಡೆಸಿ ಶಾಂತಿಗೆ ಭಂಗ ತರುತ್ತಿದ್ದಾನೆ. ಆದ್ದರಿಂದ ದಕ್ಷ ಆಡಳಿತಗಾರರು ತಾವು
ಸದ್ರಿ ಮನವಿ.
ಸದರಿ ಮನವಿಯನ್ನು ಗಂಭೀರವಾಗಿ ಪರಿಗಣಿಸಿ ದಬ್ಬಾಳಿಕೆ ದೌರ್ಜನ್ಯ ಮಾಡುತ್ತಿರುವ ಮಜಬುದ್ದೀನ್ ಸರ್ಮಸ್ ತಂದಿ ನಜ್ಮುಲ್ದಾ ಸರ್ಮಸ್ ಹಾಗೂ ಇವರಿಗೆ ಕಾನೂನು ಬಾಹಿರವಾಗಿ ಬೆಂಬಲಿಸುತ್ತಿರುವ ಜಿಲ್ಲಾ ಭ್ರಷ್ಟ ವಕ್ಫ್ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಂಡು ನ್ಯಾಯ ಒದಗಿಸಬೇಕೆಂದು ಬೇಡಿಕೊಳ್ಳುತ್ತೇವೆ. ತಮ್ಮ ವಿಶ್ವಾಸಿಕರು. ಮಾನ್ಯ ಜಿಲ್ಲಾಧಿಕಾರಿ ಕಳಿಸ್ತಾ ಇದ್ದೀವಿ. ಜೊತೆಗೆ ಡಾಕ್ಯುಮೆಂಟ್ ಇದೆ ಮತ್ತು ಜೊತೆಗೆ ಇನ್ನೊಬ್ಬರು ನಮ್ಮ ಆ ಒಂದು ದರ್ಗಾಕ್ಕೆ ಸಂಬಂಧಪಡ್ತಕ್ಕಂಥ ಅವರು ಕೂಡ ಬನ್ನಿ, ಅದು ತಮ್ಮದು ಮೆಮೊರಂಡಮ್ ಕೊಡಿ. ಬರ್ರಿ ವಕೀಲ್ ಸರ್.
ಅಲ್ಲ, ಇವತ್ತಿನ ನಾನು ಏನಿದೆ ಅಂತ ಕೇಸ್ ಡೀಟೇಲ್ ಆಗಿ ಓದ್ತೀನಿ.
ಬಂದಿದ್ದೀವಿ ಮೇಡಮ್. ಲಾಸ್ಟ್ ಎಲೆಕ್ಷನ್ ಯಾವಾಗ ವರ್ಕೌಟ್ ಆಗುತ್ತೆ?
ಓಕೆ, ಸೊ 22ನಲ್ಲಿ ಅಲ್ಲ?
ಅಲ್ಲ, ವಕೀಲ್ ಸಾಹೇಬ್ರೆ, ಲಾಸ್ಟ್ ಟೈಮ್ ಇವತ್ತಿನ ಚೇಂಜಸ್
ಎಲ್ಲ ಲೀಗಲ್ ಡಾಕ್ಯುಮೆಂಟ್.
ಮೊನ್ನೆ ಸಚಿವರು ಗುಲ್ಬರ್ಗನ ಮೀಟಿಂಗ್ ಆದ
ಕೆಳಗೆ
ಅವರು ಮೊನ್ನೆ ವಕ್ಫ್ ಅದಾಲತ್ ಮಾಡಕಂದ್ರೆ ಅವ್ರು ಇಂಟಿಮೇಷನ್ ಕೊಟ್ಟಾರೆ. ನೀವು ಹೋಗಿ ಸ್ಪಾಟ್ ಮೇಲೆ ಹೋಗಿ ಏನಿದ್ದದ ಅವ್ರದ್ದು ಯಾರು ಇದಾದ ಅದ್ರದ್ದು ಅದು ಹೋಗಿ ಇಂಟಿಮೇಷನ್ ಮಾಡಿ ಕೊಡಂತ ಅಂದರೆ ನನಗೂ ನೋಡಬಾರ್ದು, ಚೇರ್ಮನ್ ನೋಡಬಾರ್ದು, ನಿಮ್ಗೆ ಆದೇಶ ಮಾಡಿಕೊಡ್ತೀನಿ, ಅಲ್ಲಿ ಸ್ಪಾಟ್ ಹೋಗಿ ಯಾರು ಏನಾದ ಇದು ಮಾಡಿ ಇಂಟಿಮೇಷನ್ ಮಾಡಿ ಕೊಡಂತ.
ಹ್ಮ್ ಹ್ಮ್
ಇದು ಊರಲ್ಲಿ ಬಂದಿದ್ದಾದ್ರೆ ಜಾತ್ರೆ ಹೋಗಿ ಇಂಟಿಮೇಷನ್ ಕೊಡಂದ್ರೆ 5 ದಿವಸ ಆಗಿದ್ರೆ ಲೀವ್ ಮಾಡ್ಯಾರ
ಹಾ ಹಾ ಹಾ. ಹ್ಮ್ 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 ನಾನು ಕರೆಸ್ತೀನಿ ಅವ್ರನ್ನ.
ಮೇಡಮ್.
ನಾವೀಗ ಇವಾಗ ಏನ್ ಮನವಿ ಕೊಟ್ಟಿದ್ದೀರಿ, ಮನವಿ ಜೊತೆಗೆ ದಾಖಲಾತಿಗಳು ಆರ್ಡರ್ಸ್ ಕೊಟ್ಟಿದ್ದೀರಿ.
ಇಲ್ರಿ, ಈ ಟೋಟಲ್ 4 ವರ್ಷದಿಂದ, ಅಲ್ಲ, 4 ವರ್ಷದಿಂದ ಈ ಜಿಲ್ಲೆನಾಗ ನಮ್ ಟೋಟಲಿ ನಮ್ಗೆ ಮಿಸ್ಲೈಟ್ ಮೇಡಮ್ ಮಾಡಕತ್ತಾರ.
Will examine and take necessary action.
ಯಾಕಂದ್ರೆ ಒಂದು ನಾಳೆ ಬೆಳಿಗ್ಗೆ, ನಾಡು ಬೆಳಿಗ್ಗೆ ಜಾತ್ರೆ ಓನ್ಲಿ ಒನ್ ಡೇ ಆಕ್ಷನ್ ಎಮರ್ಜೆನ್ಸಿ ಅಂತ ನಿಮ್ಮ ಮಕ್ಕಳು ಬಂದಿದೆ.
Hmm hmm Okay okay
ಇಲ್ಲದೆ ಇದ್ರೆ ಅವ್ರು ಮತ್ತೆ ಯಾವ್ದಾದ್ರು ಗುಂಡಾಯಿಸಮ್ ಮಾಡ್ತಾರೆ.
ಮಾಡ್ತಾರೆ ಮತ್ತೆ.
ಲಾಸ್ಟ್ ಟೈಮ್ ಒಬ್ಬ ವಕೀಲರು ಲೇಡಿ ಸಜ್ಜನ್ ಅಂತ ಸೀನಿಯರ್ ಪರ್ಸನ್, ಇಡೀ ಊರ್ ಜನ ಒಂದು ಇದ್ರು ಕೂಡ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ.
hmm hmm Let me examine.
ಏನಿಲ್ರಿ, ಇದು ಮಾಡಕತ್ತಾರ ನೋಡ್ರಿ ಮೇಡಮ್.
ಪ್ರತಾಪ್
ಅವ್ರ ಊರ್ದವ್ರು ಎಲ್ಲಾರು ಆದ್ರಿ, ಊರ್ದವ್ರನ್ನ ಆದ್ರಿ, ಅವ್ರ ಮುತ್ತಲ್ಲಿ ಅವ್ರಾದ್ರಿ, ಸಜ್ಜನ್ ಅವ್ರಾದ್ರಿ, ಗುರುಗಳ ಅವ್ರಿಗೆ ಮಾಡಕ್ ಕೊಟ್ಟು 2 ವರ್ಷದಿಂದ ಇದು ಮಾಡಿ ಕೊಟ್ಟರೆ ಅವ್ರು ಅವ್ರಿಗೆ ಒಳಗೆ 2 ಗಂಟೆಗೆ ಬಂದು ರಾತ್ರಿ ಎಲ್ಲ ಅವ್ರು ನೀವು ಮಾಡಕ್ ಕೊಡಲ್ಲ, ರೊಕ್ಕ ಕೊಡೋದು ಕೇಳ್ರಿ ಅಂತ ಇದು ಮಾಡಿ ಕೊಟ್ಟಾರೆ.
ಊರ್ ಬಂದು ಒಬ್ಬ
First ನಾನು ಚೆಕ್ ಮಾಡ್ತೀನಿ, ಎಕ್ಸಾಮಿನ್ ಮಾಡ್ತೀನಿ, ಮಾಡಿ ಇವತ್ತೇನಾದ್ರು.
ಹೌದಲ್ಲ? ಏನು ಮಾಡಿ ಸಾಮರ್ಥ್ಯ ಬಂದ್ರೆ ಸ್ವಲ್ಪ ಇದು ಮಾಡಿದ್ವಿ ಅಂತ.
ಒಪ್ಪಕ್ಷ ಕೊಡ್ತಾರೆ.
ಅದು ಹೋಗಿ ಮಿನಿಸ್ಟರ್ ಸಚಿವರು ಜಮೀರ್ ಅಹಮದ್ ಖಾನ್ ಖುದ್ದು ಹೇಳಾರಿ, ಹಿರಿಯ ಮೇಡಮ್ ಹೋಗಿ ಇಂಟಿಮೇಷನ್ ಮಾಡಿ ಕಿಶ ಅವ್ರ ಜಾತ್ರೆ ಬರ್ತಾನೆ, ಏನಾದ್ರು ಇದು ಮಾಡಿಬಿಡು. ಈಗ 4 ವರ್ಷದಿಂದ ಬಾಳ ಇದಾಗಿದೆ. ಅಧ್ಯಕ್ಷರನ್ನಂದ್ರೆ ಮ್ಯಾನೇಜರ್ ಪ್ರೆಸಿಡೆಂಟ್ ಅವ್ರಂದಾಗ.
सगर और शाहपुर तालुका लोगों इधर आए। हम
थोड़ा नीचे हो जी।
शाहपुर तालुका सगर का सरमास दरगाह का बारे में इधर आइए। हम सम्मान्य डिस्ट्रिक्ट कलेक्टर को एक अपील दे रहे हैं। हम सगर में क्या झूठ और दौर्जन्य से एक काम चल रहा है ना, वो खत्म करना बोल को हम अपील करने के वास्ते इधर आए। क्या बोल रहे हो तो बोर्ड में मोस्ट लोग करप्ट लोग हैं, बोर्ड का चेयरमैन भी करप्ट है, मगर
कौन चेयरमैन सर?
अबीब सरमास बोल को, अबीब साहब सरमास बोल को गुलबर्ग
सर, उनको इनको क्या कनेक्शन?
के वो कोर्ट के मिला उसके साथ मिलके पैसे खा के वो गलत से।
सर, उन्होंने पैसे खाए बोल के आपके पास कुछ सबूत है?
नहीं, विदाउट डॉक्यूमेंट बोले तो क्या मतलब है? संबंध नहीं है उसको दरगाह को क्या भी संबंध नहीं है, फिर भी उसको बनाते बोले तो मैं कल लेके वो बोर्ड को मैं अर्जी देता हूँ, मैं मेरे को सज्जाद बनाओ बोल के बोलता हूँ, मेरे को करता क्या आप?
और डॉक्यूमेंट भी है, हम सब लोग
मेरे को करते क्या?
उनके पास डॉक्यूमेंट है बोल के बताए सर, कल मीडिया में बताए सर।
फास्ट डॉक्यूमेंट है, डॉक्यूमेंट है, इधर है ना हमारा। देखो साहब, ये इधर देखो, 1989 से केस चल रहा है।
इतना डॉक्यूमेंट है, जुडिशल का डॉक्यूमेंट है
1989 OS number मैं बताता रहा हूँ, बता दो आपको OS number और इसका अपील करे अपोजिट पार्टी RA number 24/2002, वो भी डिसमिस हुआ उसका। और RS से हाई कोर्ट में अपील करे उन्होंने, वो भी डिसमिस हुआ। और गैजेट नोटिफिकेशन में 1974 में हुआ, हाँ, वो 1974 में गैजेट नोटिफिकेशन हुआ, दादा का नाम है, इसका मतलब क्या है?
दादा।
बंदे वो ये मुजमुद्दीन है ना, उसके रिश्तेदार किसके भी नाम है क्या इसमें गैजेट नोटिफिकेशन में? अच्छा, वो कौन सा भी केस डाल के उन जीते क्या? वो पढ़ के आर्ट के छोड़ के उसके पास क्या डॉक्यूमेंट आते टिक्कू से इंट्रेंस है वक्फ बोर्ड में चेयरमैन है ना गुलबर्गा का, ये मिसयूज कर रहा है उन्होंने, स्टेट वक्फ बोर्ड का मिसयूज कर रहा है उन्होंने।
हाँ सर। कौन सर? कौन कौन सर नाम?
अभी भी सरमस्त मिल उसको भाई कैसे बनाया मुजीबुद्दीन को कि कौन सा आधार पे करे उन्होंने? इधर देखो क्या भी नहीं उसका अन्याय हो रहा है।
सर असद बाबा के ऊपर आरोप भी लगे ना सर, उन्होंने पीते खाते बोल के।
वो बिल्कुल झूठा है, 19 क्रिएटेड करे सो है 19।
सर ऐसा कैसे क्रिएट करते सर? पी रहे सो खा रहे सो दिखा ना सर।
देखो साहब, मैं बोलता हूँ आपको, तुम्हारे को मैं अच्छे आदमी नहीं दिखाना बोल के मेरे को है मन में। मैं एक आदमी को तुम्हारे पास भेजता हूँ पैसे भेज के, ये जा रहे तुम उसको बुला लेके जाओ, क्या तो बोल के क्या जाओ, गाँव जाते जाओ आओ, नहीं तो रिश्तेदार आराम नहीं बोल के।
ರೈತರ ಹೋರಾಟಕ್ಕೆ ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಇಂಕಿಲಾಬ್ ಜಿಂದಾಬಾದ್. ರೈತರ ಹೋರಾಟಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘಕ್ಕೆ ನ್ಯಾಯ ಸಿಗಲೇಬೇಕು. ವಕ್ಫ್ ಬೋರ್ಡ್ನಲ್ಲಿರ್ತಕ್ಕಂಥ ಭ್ರಷ್ಟಾಚಾರ ನಿಲ್ಲಲೇಬೇಕು. ವಕ್ಫ್ ಬೋರ್ಡ್ನಲ್ಲಿರ್ತಕ್ಕಂಥ ಭ್ರಷ್ಟಾಚಾರ ನಿಲ್ಲಲೇಬೇಕು. ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ವಕ್ಫ್ ಬೋರ್ಡ್ ಬರ್ತಕ್ಕಂಥ ಹಣವನ್ನು ಲೂಟಿ ಹೊಡೆಯುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಸರ್ಕಾರದ ಹಣ ಲೂಟಿ ಹೊಡೆಯುವ ವಕ್ಫ್ ಬೋರ್ಡ್ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಹಬೀಬ್ ಸರ್ಮಾಸ್ ಅವರಿಗೆ ಹೇಳಿ ಧಿಕ್ಕಾರ. ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಸರ್ಕಾರದ ಹಣ ಲೂಟಿ ಹೊಡೆಯುವ ಹಬೀಬ್ ಸರ್ಮಾಸ್ ಅವರಿಗೆ ಹೇಳಿ ಧಿಕ್ಕಾರ. ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸಗರ್ ಗ್ರಾಮದ ದರ್ಗಾದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ನಿಲ್ಲಲೇಬೇಕು. ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಸರ್ಕಾರದ ಹಣ ಲೂಟಿ ಹೊಡೆಯುವ ಸಗರ ಗ್ರಾಮದ ಹಬೀಬ್ ಸರ್ಮಾಸ್ ಅವರಿಗೆ ಹೇಳಿ ಧಿಕ್ಕಾರ. ಕೂಡಲೇ ಕಾನೂನು ಕ್ರಮ ಕೈಗೊಂಡು ಅವರನ್ನು ಬಂಧಿಸಲೇಬೇಕು. ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಗಂಧವನ್ನು ಹೊರತಕ್ಕಂತ ಹಬೀಬ್ ಮಜೀಬ್ ಸರ್ಮಾಸರನ್ನು ಕೂಡಲೇ ಅರೆಸ್ಟ್ ಮಾಡಲೇಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ನಿಜವಾದ ವಕ್ಫ್ ಬೋರ್ಡಿನ ನಿಜವಾದ ವಾರಗಳಿಂದ ಬರ್ತಕ್ಕಂಥ ಗಂಧ ಹೊರಲು ಅವಕಾಶ ಕೊಡಲೇಬೇಕು. ಏತಕ್ಕಾಗಿ ಹೋರಾಟ ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಇನ್ಕಿಲಾಬ್. ಮಾನ್ಯ ಜಿಲ್ಲಾಧಿಕಾರಿಗಳು ನ್ಯಾಯದ ಪರವಾಗಿ ನಿಲ್ತಾರಂತಕ್ಕಂಥ ನಂಬಿಕೆ ನಮಗಿದೆ, ನಮಗಿದೆ. ಏತಕ್ಕಾಗಿ ಹೋರಾಟ? ಯಾದಗಿರಿ ಜಿಲ್ಲೆಯ ಸಗರ್ ಗ್ರಾಮದಲ್ಲಿ ನಡೀತಕ್ಕಂಥ, ಗಂಧಾದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ತಡೆಗಟ್ಟಲೇಬೇಕು. ಏನೇ ಬರಲಿ, ನಡೆಯೋದಿಲ್ಲ, ನಡೆಯೋದಿಲ್ಲ, ಗುಂಡಾಗಿರಿ ನಡೆಯೋದಿಲ್ಲ, ದೌರ್ಜನ್ಯ ನಡೆಯೋದಿಲ್ಲ. ಸಗರ್ ಗ್ರಾಮದಲ್ಲಿ ನಡೀತಕ್ಕಂಥ ನ್ಯಾಯಕ್ಕೆ ಹೋರಾಟಕ್ಕೆ ಜಯವಾಗಲಿ. ಸಗರ ನಾಡಿನ ಗ್ರಾಮದ ರೈತರ ಹೋರಾಟಕ್ಕೆ ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ, ಯಾದಗಿರಿಯಲ್ಲಿರ್ತಕ್ಕಂಥ ಭ್ರಷ್ಟ ವಕ್ಫ್ ಬೋರ್ಡಿನ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸರ್ಕಾರದ ಹಣ ಲೂಟಿ ಹೊಡೆತಕ್ಕಂಥ ವಕ್ಫ್ ಬೋರ್ಡಿನ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ವಕ್ಫ್ ಬೋರ್ಡಿನ ಜಿಲ್ಲಾಧಿಕಾರಿಗಳನ್ನು ಕೂಡಲೇ ಅರೆಸ್ಟ್ ಮಾಡಲೇಬೇಕು. ಎತ್ತಕ್ಕಾಗಿ ಹೋರಾಟ? ಏನೇ ಬರಲಿ.
2004. 4. ಕಾನೂನು ಸಮಿತಿ, ವಕ್ಫ್ ಬೋರ್ಡ್.